ಮಹಾವತಾರ ನರಸಿಂಹ ಇದು ನಮ್ಮ ಹೊಂಬಾಳೆ ಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡಿರುವ ಸಿನಿಮಾ. ಇವಾಗ ಇವರು the Mahavatar cinematic universe ಅಂತ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅಲ್ಲಿ 12 ವರ್ಷಗಳಲ್ಲಿ 7 ಸಿನಿಮಾ ಪ್ಲ್ಯಾನ್ ಮಾಡಿದ್ದಾರೆ, ಹಾಗೆ ಅನೌನ್ಸ್ ಮಾಡಿದ್ದಾರೆ. ವಿಷ್ಣುವಿನ ಅವತಾರಗಳನ್ನು ಕವರ್ ಮಾಡುತ್ತಾ ಬಂದಿದ್ದಾರೆ. ನಂತರ ಕಲ್ಕಿ ಅವತಾರದ ಜೊತೆಗೆ ಈ ಮೂವಿನ ಒಂದು ಸವಾರಿ ಮುಕ್ತಾಯವಾಗುತ್ತದೆ. ಎಲ್ಲ ಅಂದುಕೊಂಡಂಗೆ ಆದರೆ 2031ರಲ್ಲಿ ಕಲ್ಕಿ ಅವತಾರದ ಜೊತೆಗೆ ಮೂವಿ ಎಂಡ್ ಆಗುತ್ತೆ. ಮೂವಿಯಲ್ಲಿ ನರಸಿಂಹ ಹುಟ್ಟಿಕೊಂಡಿದ್ದು ಏಕೆ, ಹಿರಣ್ಯಕಶ್ಯಪ ಹಾಗೂ ಭಕ್ತ ಪ್ರಹ್ಲಾದನ ಪಾತ್ರವೇನು ಎಂಬುದನ್ನು ನಾವು ಮೂವಿನಲ್ಲಿ ತಿಳಿದುಕೊಳ್ಳಬಹುದು. ನಮಗೆ ಇಲ್ಲಿ ಇಷ್ಟ ಆಗೋದೆಂದರೆ ಪಾತ್ರದ ಡಿಸೈನ್. ಅವರನ್ನು ನಾವು ನೋಡದೇ ಇದ್ದರೂ ಸಹ ಚಿಕ್ಕ ವಯಸ್ಸಿನಲ್ಲಿ ಕಥೆಯ ಮೂಲಕ ಕೇಳುತ್ತಾ ಬಂದಿದ್ದೆವು. ಕಥೆಯಲ್ಲಿ ಎಲ್ಲರಿಗೂ ಇಂತಹ ಪಾತ್ರ ಹೀಗೆ ಇರುತ್ತೆ ಎಂಬ ಒಂದು ಕಲ್ಪನೆ ಇರಬಹುದು. ಮೂವಿನಲ್ಲಿ ಅನಿಮೇಷನನ್ನು ಜನರ ಮುಂದೆ ಯಾವ ಥರ ತೋರಿಸುವುದು ಎಂಬುದು ತುಂಬ ಮುಖ್ಯವಾಗಿರುತ್ತದೆ. ಅದನ್ನು ಮಾತ್ರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದರಲ್ಲೂ ವಿಶೇಷ ಏನಪ್ಪ ಅಂದರೆ ಮೂವಿಯ ಕೊನೆಯ 30 ನಿಮಿಷ ತುಂಬ ಸಖತ್ತಾಗಿದೆ ಗುರು. ಆ 30 ನಿಮಿಷವನ್ನು ತುಂಬ ಒತ್ತು ಕೊಟ್ಟು ಬಹಳ ಕಷ್ಟಪಟ್ಟು ಎಡಿಟ್ ಮಾಡಿ ತೋರಿಸಿದ್ದಾರೆ. ಇದರಲ್ಲಿ ಥಿಯೇಟರ್ನಲ್ಲಿ ನೋಡುವುದು ತುಂಬ ಸಖತ್ತಾಗಿರುತ್ತದೆ. ಈ ಕತೆ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಮೊದಲೇ ಹೇಳಿರುವಂತೆ ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕಥೆಯನ್ನು ಕೇಳಿದ್ದೇವೆ. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಸಿನಿಮಾದ ರೈಟಿಂಗ್ ಮೇಲೆ ನಿಂತಿರುವುದು. ನೀವು ಈ ಕಥೆಯನ್ನು ಮರೆತಿದ್ದರೆ ಅಥವಾ ಕೇಳದೇ ಇದ್ದರೆ ಈ ಮೂವಿನ ನೋಡಿ ತಿಳಿದುಕೊಳ್ಳುವ ಸಾಧ್ಯವನ್ನು ಮಾಡಬಹುದು. ಮೂವಿ ಮಾತ್ರ ಸಖತ್ತಾಗಿದೆ ಗುರು. ಎನಿಮಿನೇಷನು ಇದರಲ್ಲಿ ಏನಿರುತ್ತೆ ಅಂತ ಅಂದ್ಕೊಬೇಡಿ. ಮೂವಿ ಮಾತ್ರ ಸಖತ್ತಾಗಿ ಹಂಗೆ ವೈಲೆಂಟ್ ಆಗಿದೆ. ಅದರಲ್ಲೂ ನರಸಿಂಹನ ಒಂದು ಪಾತ್ರವಾಗಿರ್ಬೋದು, ಭಕ್ತ ಪ್ರಹ್ಲಾದನ ಒಂದು ಭಕ್ತಿಯಾಗಿರ್ಬೋದು, ಭಕ್ತ ಪ್ರಹ್ಲಾದನ ತಂದೆಯಾದ ಹಿರಣ್ಯಕಶ್ಯಪ್, ಎಲ್ಲ ಪಾತ್ರಗಳು ತುಂಬ ಪ್ರಮುಖವಾಗಿದೆ. ಅವರ ಎನಿಮೇಷನ್ ಅವರ ಒಂದು ಪಾತ್ರನಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಮೂವಿ ಥಿಯೇಟರ್ಗಳಿಗೆ ಹೋಗಿ ನೋಡಿ, ತುಂಬ ಸಖತ್ತಾಗಿದೆ, ಆನಂದಿಸಿ. ಇದಾಗಿತ್ತು ಮಹಾವತಾರ ಮೂವಿಯ ರಿವೈವ್. ನೀವು ಮೂವಿ ನೋಡಿದ್ದರೆ ನಿಮಗೆ ಏನು.